ಎರಡನೆಯದು ಹ್ಯುಮಾಲಿಟಿ ದೀನತೆ ನಂಬರ್ ಥ್ರೀ ಮೂರನೆಯದು ಹ್ಯುಮಾಲಿಟಿ ವೈಟ್ ವೈಸ್ ಯಾಕೆ ಅದನ್ನು ಹೇಳ್ತೀನಿ ನಾನು ಇಟ್ ಈಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಯು ಮಸ್ಟ್ ಲರ್ನ್ ಇನ್ ಯುವರ್ ಲೈಫ್ ನಿಮ್ಮ ಜೀವಿತದಲ್ಲಿ ಕಲಿಯಬೇಕಾದ ಬಹಳ ಮುಖ್ಯ ವಿಷಯ ಇಫ್ ಯು ಡೋಂಟ್ ಪಾಸ್ ಹೈಸ್ಕೂಲ್ ನೀವು ಒಂದು ಹೈಸ್ಕೂಲ್ ಅನ್ನ ಸಿ ಹೊರಗಡೆ ಆಗಿಲ್ಲ ಅಂದ್ರೆ ಪೀಟರ್ ಆ್ಯಂಡ್ ಜೇಮ್ಸ್ ಆ್ಯಂಡ್ ಜಾನ್ ಡಿಡ್ ನಾಟ್ ಪಾಸ್ ಹೈಸ್ಕೂಲ್ ಇವಾಗ ಪೇತ್ರ ಯೋಹನ ಮತ್ತು ಯಾಕೋಬ ಅವರು ಹೈಸ್ಕೂಲ್ಗೆ ಹೋಗಿಲ್ಲ ಅಂದ್ರೆ ದ ಬೈಬಲ್ ಸೇಸ್ ಇನ್ ಆಕ್ಸ್ ಚಾಪ್ಟರ್ ಐತ್ ದ ಪೀಪಲ್ ಕಾಲ್ ದೆಮ್ ಅನ್ಲರ್ನೆಡ್ ಮ್ಯಾನ್ ಅಪಸರ ಕೃತಿ ಎಂಟರಲ್ಲಿ ಅವರ ಬಗ್ಗೆ ಹೇಳುತ್ತೆ ಇವರು ಅವಿದ್ಯಾವಂತರು ಅನ್ನೋದು ಆದರೆ ಅವರು ಧೀನತೆಯನ್ನು ಕಲ್ತ್ಕೊಂಡ್ರು ದಟ್ ಇಸ್ ವೈ ಗಾಡ್ ಯೂಸ್ ದಮ್ ಮೋರ್ ದನ್ ಆಲ್ ದ ಪಿ ಎಚ್ ಡಿ ಇಸ್ ಇನ್ ದ ವರ್ಲ್ಡ್ ಅದಕ್ಕಾಗಿ ದೇವರು ಈ ಒಂದು ಪಿ ಎಚ್ ಡಿ ಮಾಡಿದವರಿಗಿಂತ ಹೆಚ್ಚಾಗಿ ಅವರನ್ನು ಉಪಯೋಗಿಸಿದರು ಸೊ ಫಿಲಿಪಿಯನ್ಸ್ ಚಾಪ್ಟರ್ ಟು ಫಿಲಿಪಿ ಎರಡರಲ್ಲಿ ನಾವು ನೋಡ್ತೇವೆ

ಆತನು ದೇವ ಸ್ವರೂಪನಾಗಿದ್ದರು ಈಕ್ವಲ್ ವಿತ್ ದ ಫಾದರ್ ಎಂದ ಹೋಲಿಸ್ಪೀ ದೇವರಿಗೆ ಸರಿಸಮನಾಗಿದ್ದರು ಈಕ್ವಲ್ ವಿತ್ ದ ಫಾದರ್ ಎಂದ ಹೋಲಿ ಸ್ಪೀರ್ ತಂದೆ ಮತ್ತು ಪವಿತ್ರಾತ್ಮನಿಗೆ ಸಮನಾಗಿದ್ದರು ಗೇವ್ ದಾಟ್ ಅದನ್ನೆಲ್ಲ ಬಿಟ್ಟು ಬಿಟ್ಟು ಒಬ್ಬ ಮನುಷ್ಯನಾಗಿ ಬಾಳಿದನು ದ್ರೆಂಡ್ ಹ್ಯೂಮಿಲಿಟಿ ಅದು ಬಹಳ ದೀರ್ಘವಾದ ಒಂದು ಮೊದಲನೇದಾಗಿ When becoming a man, if he had become a king, that would also have been humility. For God to become an earthly king is a tremendous step downwards. So, second step. Hmm. When he became a man, it says in verse 7, he became a slave. A slave is lower than a servant. ಒಬ್ಬ ಸೇವಕನಿಗಿಂತ ಕೀಳಾದವನು ಒಬ್ಬ ದಾಸ ಸ್ಲೇಬ್ ಇನ್ ದೋಸ್ ಡೇಸ್ ಪೀಪಲ್ ಯು ಬೈ ಇನ್ ದ ಮಾರ್ಕೆಟ್ ಲೈಕ್ ಯು ಬೈ ಚೇರ್ ಒಬ್ಬ ದಾಸನು ಅಂದ್ರೆ ಆ ಸಮಯದಲ್ಲಿ ಒಂದು ಮಾರುಕಟ್ಟೆಗೆ ಹೋಗಿ ಒಂದು ಕುರ್ಚಿ ಅಥವಾ ಚೇರ್ ಹೀಗೆ ತೆಗೆದು ಸೆಲ್ ತಗೊಳ್ತಾರೆ ಮಾರ್ಕೆಟ್ ಅಲ್ಲಿ ಅವರನ್ನ ಮಚ್ ಡಸ್ ಸ್ಲೇವ್ ಕಾಸ್ಟ್ ಕಾಸ್ಟ್ ವೆರಿ ಮ್ಯಾನ್ ಮನಿ ಇದು ಒಳ್ಳೆ ಬಲವಾಗಿದ್ದಾನೆ ಈ ದಾಸ ಇವನನ್ನ ಸ್ಮಾಲ್ ಗರ್ಲ್ ಮಚ್ ಕಾಸ್ಟ್ ಡು ಒಂದು ಚಿಕ್ಕ ಹುಡುಗಿ ಅವಳು ಹೆಚ್ಚು ಹಣ ಬೇಕಾಗಿಲ್ಲ ಯಾಕೆಂದ್ರೆ ಆಕೆ ಹೆಚ್ಚು ಕೆಲಸ ಮಾಡ್ಲಿಕ್ಕೆ ಆಗುತ್ತೆ ಒಬ್ಬ ದಾಸ ಅಂದ್ರೆ ಆಹ್ ನಿಮ್ಮ ಒಂದು ಮನೆಯಲ್ಲಿ ಪೀಠೋ ಉಪಕರಣ ಯು ಕಿಲ್ ಸ್ಲೇವ್ ಗವರ್ನಮೆಂಟ್ ಡಸ್ ಇನ್ ಪಿಕ್ ಅಪ್ ಎನಿ ಕ್ವಾರಲ್ ವಿತ್ ಯು ಬಿಕಾಸ್ ಇಟ್ಸ್ ಲೈಕ್ ಯುವರ್ ಡಿಸ್ಟ್ರಾಯಿಂಗ್ ಯು ಚೇರ್ ಒಬ್ಬ ದಾಸನನ್ನ ನಾವು ಸಾಯಿಸಿದ್ರೆ ಯಾರು ಸರ್ಕಾರವಾಗ್ಲಿ ಯಾರಾಗ್ಲಿ ಅದನ್ನ ಗಂಭೀರವಾಗಿ ತೆಗೆದುಕೊಳ್ತಾ ಇರಲಿಲ್ಲ ಸ್ಲೇವ್ ವಾಸ್ ದ ಲೋಯೆಸ್ಟ್ ಆಫ್ ಹ್ಯೂಮನ್ ಬಿಂಗ್ಸ್ ಮನುಷ್ಯ ಆ ಒಂದು ಸಮಾಜದಲ್ಲಿ ಜೀವಿಸೋ ಅವರು ಬಹಳ ಕೀಳು ಮನೀಸ್ ಗುಡ್ ಎ ಬಿಕಾ ಕಿಂಗ್ ಬಟ್ ಈ ಹಂಬಲ್ಡ್ ಎಮ್ ಸೆಲ್ಫ್ ಈವನ್ ಮೋರ್ ಎನ್ ಬಿಕೆಮ್ ಅ ಸ್ಲೇವ್ ದೇ ಯೇಸು ಸ್ವಾಮಿ ಒಬ್ಬ ರಾಜನಾಗಬಹುದಿತ್ತು ಆದರೆ ತನ್ನ ತಾನು ತಗ್ಗಿಸ್ಕೊಂಡು ಅವನು ದಾಸನ ರೂಪವನ್ನು ಧರಿಸಿ ಇನ್ ದ ರಿಚ್ ಜ್ಯೂಯಿಷ್ ಹೋಮ್ಸ್ ಒಬ್ಬ ಯಹುದಿಯರಲ್ಲಿ ಬಹಳ ಶ್ರೀಮಂತರಲ್ಲಿ ವೆನ್ ಅವರ್ ಪೀಪಲ್ ವರ್ ಇನ್ವೈಟೆಡ್ ಫಾರ್ ಡಿನ್ನರ್ ಒಂದು ಊಟಕ್ಕೆ ಯಾರನ್ನಾದರೂ ಆಹ್ವಾನಿಸಿದ್ರೆ ದಿಲ್ ಆಲ್ ಕಮ್ ಆಲ್ ದ ರೋಡ್ಸ್ ವರ್ ಡರ್ಟಿ ನಾಟ್ ಲೈಕ್ ಹಿಯರ್ ನಮಗೆ ಇಲ್ಲಿದ್ದಂತೆ ರಸ್ತೆಗಳಿರಲಿಲ್ಲ ರಸ್ತೆಗಳು ಇರ್ತಾ ಇತ್ತು காலி ஸ் ஹ் அக்கெட் நீர் இடம் ಒಂದು ಬಟ್ಟೆ ವಿಲ್ ಮೇಕ್ ಎವ್ರಿ ಗೆಸ್ಟ್ ವಿಲ್ ಸಿಟ್ ಡೌನ್ ದ ಸ್ಲೇ ವಿಲ್ ವಾಶ್ ಹಿಸ್ ಫೀಟ್ ದೆನ್ ಕಮ್ ಇನ್ ಸೈಡ್ ದ ಅಲ್ಲಿ ಬಂದಂತ ಎಲ್ಲ ಅತಿಥಿಗಳು ಅಲ್ಲಿ ಕುಳಿತುಕೊಳ್ಬೇಕು ದಾಸನ ಅವರು ಕಾಲ್ ತೊಳೆದು ಕಾಲ್ ಒರೆಸಿ ಒಳಗಡೆ ಕಳ್ಸಿ ಜಸ್ಟ್ ಲೈಕ್ ಟುಡೇ ವಿ ಸಮ್ ಟೈಮ್ಸ್ ಟೇಕ್ ಆಫ್ ಆರ್ ಶೂಸ್ ವೆನ್ ವಿ ಗೋ ಟು ಸಂಬಡಿ ಹೌಸ್ ಒಬ್ಬರು ಮನೆಗೆ ಹೋಗಬೇಕು ಅಂದ್ರೆ ಇವತ್ತು ನಾವು ಒಂದು ಅಂದ್ರೆ ತೆಗೆದು ಹೊರಗಡೆ ಹೋಗ್ತೀವಿ ದೇ ನಾಟ್ ಓನ್ಲಿ ಟುಕ್ ಆಫ್ ದೇರ್ ಶೂಸ್ ದೇ ವಿಲ್ ಬಿ ಅ ಟು ವಾಶ್ ದೇರ್ ಫೀಟ್ ದೆನ್ ಓನ್ಲಿ ದೇ ಗೋ ಇನ್ ಅಲ್ಲಿ ಬೂಟನ್ನು ನ ತೆಗೆದು ಅಲ್ಲ ಅವರು ಅವರ ಕಾಲುಗಳನ್ನು ತೊಳಿತಾ ಇದ್ರು ದಾಸರು ಸೋ

ವೈಯಕ್ತಿಕ ಒಂದು ಊಟದ ಕೂಟವನ್ನು ಇಟ್ಕೊಂಡಿದ್ದೀನಿ ಸೋ ದಟ್ ಮ್ಯಾನ್ ಕೆಪ್ಟ್ ದ ಬಕೆಟ್ ಆಫ್ ವಾಟರ್ ಅಂಡ್ ದ ಟವೆಲ್ ಬಟ್ ನೋ ಸ್ಲೇವ್ बिकॉज ಜೀಸಸ್ ಸೆಡ್ ವಿ डोंಟ್ ವಾಂಟ್ ಎನಿಬಡಿ देयर ಯಾರು ದಾಸರು ಬೇಕಾಗಿಲ್ಲ ಕಾಲಗಳನ್ನು ತೊಳಿಲಿಕ್ಕೆ ಅಂತ ಯೇಸು ಸ್ವಾಮಿ ಹೇಳಿದ್ರಿಂದ ಅಲ್ಲಿ ಯಾರು ದಾಸರು ಇರಲಿಲ್ಲ ಆದ್ರೆ ಸೋ ಆಲ್ ದಿ ಡಿಸೈಪಲ್ಸ್ ಕೇಮ್ ಎಲ್ಲ ಶಿಷ್ಯರು ಬಂದರು ನೋಬಡಿ ಇಸ್ ದೇರ್ ಟು ವಾಶ್ ದಿ ಫೀಟ್ ಅಲ್ಲಿ ಕಾಲು ತೊಳೆಯೋದಕ್ಕೆ ಯಾರು ಇಲ್ಲ ಸೋ ದೇ ವೆಂಟ್ ಟು ದಿ ಟೇಬಲ್ ಔರ್ ಮೇಜಿನ ಮೇಲೆ ಹೋದ್ರು ಅಂಡ್ ಎವ್ರಿಬಡಿ ಇಸ್ ಸೇಯಿಂಗ್ ಹೂಸ್ ಗೋನ್ ಟು ವಾಶ್ ದಿ ಫೀಟ್ ನೌ ಇಲ್ಲಿ ಯಾರು ಕಾಲು ತೊಳಿತಾರೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ ಪೀಟರ್ ಇಸ್ ದ ಸೀನಿಯರ್ ಡಿಸೈಪಲ್ ಹಿ ಡಸನ್ ವಾಶ್ ಎನಿ ಬಡಿ ಸ್ವೀಟ್ ಪೇತ್ರ ದೊಡ್ಡ ಅಪಸ್ತರನಾಗಿದ್ದನು ಅವನು ಯಾರು ಕಾಲು ತೊಳೆಯಲ್ಲ ಮ್ಯಾಥ್ಯೂ ಇಸ್ ಅ ಚಾರ್ಟೆಡ್ ಅಕೌಂಟೆಂಟ್ ಈ ವಾಂಟ್ ವಾಶ್ ಪೀಪಲ್ ಸ್ವೀ ಮತ್ತಾಯ ಅವನ ಲೆಕ್ಕಗಾರನು ಸುಕ್ಕದವನು ಅವನು ಯಾರು ಕಾಲು ತೊಳೆಯಲ್ಲ ಜಾನ್ ಈಸ್ ಅ ರಿಲೇಟಿವ್ ಆಫ್ ದ ಹೈ ಪ್ರೀಸ್ಟ್ ಹಿ ಡಸನ್ ವಾಶ್ ಪೀಪಲ್ಸ್ ಸ್ವೀ ಯೋಹನನ್ನ ಅವನು ಯಾ ಮಹಾಯಾಜಕನ ಸಂಬಂಧಿ ಆಗಿದ್ದನು ಅದನ್ನ ಅದರಿಂದ ಅವನು ಕಾಲು ತೊಳೆಯಲ್ಲ ಜೂಡಿಸ್ ಇಸ್ ಕ್ಯಾರೆಟ್ ಹಿ ವಾಸ್ ಅ ಪೋಸ್ಟ್ ಗ್ರಾಜುಯೇಟ್

ನಿಮಗೆ ಗೊತ್ತಿ ನೀವು ಅದನ್ನ ಅರ್ಥಕೊಳ್ತೀರಾ ಆ ಯೇಸು ಸ್ವಾಮಿ ಏನು ಕಲಿಸಿದ್ರು ಅವತ್ತು ಅಂತ ಗ್ರೇಟ್ನೆಸ್ ಇನ್ ದ ಕಿಂಗ್ಡಮ್ ಆಫ್ ಗಾಡ್ ಟು ಕಮ್ ಡೌನ್ ಟು ದ ಫೀಟ್ ಪೀಪಲ್ ದೇವರ ರಾಜ್ಯದಲ್ಲಿ ಬಹಳ ಮುಖ್ಯವಾದದ್ದು ಅಧಿಕವಾದದ್ದು ಏನು ಅಂತಂದ್ರೆ ಇತರರ ಕಾಲಗಳಲ್ಲಿ ಕ್ರಿಶ್ಚಿಯನ್ ಆರ್ಗನೈಸೇಷನ್ ಕ್ರೈಸ್ತ ಚರ್ಚಸ್ ಆರ್ಗನೈಸೇಷನ್ ಅಲ್ಲಿ ನಾವು ನೋಡ್ತೀವಿ ಸಭೆಗಳಲ್ಲಿ ನಾವು ನೋಡ್ತೇವೆ ಪೀಪಲ್ ಸ್ಟಾರ್ಟ್ ಜೂನಿಯರ್ ಪಾಸ್ಟರ್ ಅಲ್ಲಿ ಒಂದು ಜೂನಿಯರ್ ಲೀಡರ್ ಅಲ್ಲಿ ಒಬ್ಬ ಹಾಡುಗಳನ್ನು ಸಭಾಪಾಲಕರು ಹಿರಿಯಪ್ ಬಿಷಪ್ ಅಂತಾಸ್ ಅಪ್ ಅಂಡ್ ಅಪ್ ಅಂಡ್ ಅಪ್ ಹೀಗೆ ಅದು ಮೇಲೆ ಹೋಗ್ತಾ ಇರುತ್ತೆ ಪೋಪ್ அல்ல அந்த இப்போ ஜீசஸ் டெரெக்டர் ஜீவி கடைய தாசனாக

ಕೆಳಗೆ ಬರ್ತೋ ಫೈನಲಿ ಕಡೆಗೆ ಎಲ್ಲರ ಕೆಳಗಡೆ ಬರ್ತದೆ ಗ್ರೇಟೆಸ್ಟ್ ಮ್ಯಾನ್ ಇನ್ ಎನಿ ಚರ್ಚ್ ಚರ್ಚ್ಲೆಸ್ಟ್ ಯಾವುದೇ ಸಭೆನಲ್ಲಿ ಬಹಳ ಉತ್ತಮ ವ್ಯಕ್ತಿ ಅಂದ್ರೆ ಅವನು ಯಾರು ದೀನ ಆಗಿರ್ತಾನೆ ಅವನು ದಟ್ ಇಸ್ ಡಿಫಿಕಲ್ ಟು ಸೀ ಅದು ನೋಡ್ಲಿಕ್ಕೆ ಬಹಳ ಹಂಬಲ್ ಆನ್ ಸೈಡ್ ಕೆಲವರು ಹೊರಗಡೆಯಿಂದ ತೋರಿಸ್ಕೊಳ್ತಾರೆ ನಾನು ದೀನನು ಅಂತ ಲೈಕ್ ಯು ನೋ ಯು பிச்சர்ஸ் ஃபீஸ்வார நம்ம நோட் நியூஸ் பேப்பர் அது நியூஸ் பேப்போட அவரு இத்தர காலித்தார் ஆல் தோஸ் பீப்பிள் வாஷிங் டோல் பிளீஸ் வாஷ் யூல்ஃபும் அவரு தோழியோதக்க மொதலே அவ்வளோ மனையிலே தொழைவோ சுகண்டுஸ் அரிச் அது வந்து ಧಾರ್ಮಿಕ ಆಚರಣೆ ಟು ವಾಶ್ ಫೀಟ್ ದೇ ಕ್ಲೀನ್ ರೋಡ್ಸ್ ಆಚರಣೆಂಟ್ ಅವ್ರಿಗೆ ತೊಳೆಯುವ ಅವಶ್ಯಕತೆ ಇಲ್ಲ ಎಲ್ಲ ರಸ್ತೆಗಳೆಲ್ಲ ಶುದ್ಧವಾಗಿದೆ ಇತರರ ಕಾಲಗಳನ್ನು ತೊಳಿಬೇಕು ಅಂದಾಗ ವಾಟ್ ಈ ಮೆಂಟ್ ವಾಸ್ ಯು ವಿಲಿಂಗ್ ಟು ಡೂ ಡರ್ಟಿ ಜಾಬ್ಸ್ ಫಾರ್ ಒನ್ ಅದರ್ ಅನದರ್ ಸ್ವಾಮಿ ಹೇಳಿದ ಅರ್ಥ ಏನಂದರೆ ಇತರರಿಗೆ ಆ ಒಂದು ಕಷ್ಟದ ಅಥವಾ ಕೀಳಾದ ಕೆಲಸಗಳನ್ನು ಮಾಡಲು ತಯಾರಿರ್ಬೇಕು ನೀವು ವಾಟ್ ಇಸ್ ದ ಡರ್ಟಿಯಸ್ಟ್ ಜಾಬ್ ಯು ಕ್ಯಾನ್ ಡೂ ಇನ್ ಅ ಬಿಲ್ಡಿಂಗ್ ಒಂದು ಕಟ್ಟಡದಲ್ಲಿ ಒಂದು ಕೀಳಾದ ಕೆಲಸ ಯಾವ್ದಿರಬಹುದು ಕ್ಲೀನಿಂಗ್ ದ ಟಾಯ್ಲೆಟ್ಸ್ ಆ ಒಂದು ಟಾಯ್ಲೆಟ್ ಶೌಚಗ್ರಹನ ಕ್ಲೀ ಶುದ್ಧಿ ಮಾಡೋದು ಸಿ ಎಫ್ ಸಿ ಬ್ಯಾಂಗ್ಳೂರ್ ಐ ಸೇ ಸಿ ಎಫ್ ಸಿ ಬೆಂಗಳೂರಿನಲ್ಲಿ ನಾನು ಹೇಳ್ತೀನಿ want to serve the church start with cleaning the toilets you ಸಮಯ ಸೇವೆ ಮಾಡಬೇಕು andre ಮೊದಲು ಆ ಟಾಯ್ಲೆಟ್ ಗಳನ್ನ ಶುದ್ಧಿ ಮಾಡೋದನ್ನ ಐ ಹ್ಯಾವ್ ಕ್ಲೀನ್ ದ ಟಾಯ್ಲೆಟ್ ನಾನು ಓಲ್ಡ್ ಸಿ ಎಫ್ ಸಿ ಬ್ಯಾಂಗ್ಲೋರ್ ನೀನು ನಾನು ಆ ಟಾಯ್ಲೆಟ್ ಗಳನ್ನ ಶುದ್ಧಿ ಮಾಡಿದ್ದೀನಿ ಐ ರಿಮೆಂಬರ್ ಇಯರ್ಸ್ ಗೋ ವೆನ್ ವಿ ಸ್ಟಾರ್ಟೆಡ್ ನೈನ್ಟೀನ್ ಏಯ್ಟಿ ಒನ್ ವಿ ಮೂವ್ ಟು ದ ಕಾಸ್ಟ್ ಸ್ಕ್ವೇರ್ ಬಿಲ್ಡಿಂಗ್ ಹತ್ತೊಂಬತ್ತು ನೂರ ಎಂಬತ್ತು ಒಂದರಲ್ಲಿ ನಾವು ಕಟ್ಟಡಕ್ಕೆ ಕೂಟವನ್ನು ಪ್ರಾರಂಭ ಮಾಡಿದಾಗ ಹೊಸ ವೆರಿ ಫ್ಯೂ ಕಮಿಟೆಡ್ ಬ್ರದರ್ಸ್ ದೋಸ್ ಡೇಸ್ ನಾವು ಅಲ್ಲಿ ಸದಸ್ಯರಾಗಿ ಕೆಲವೇ ಸಹೋದರಗಳಿದ್ರು ಸೊ All cleaning day, different people were given different jobs. Uh, there were only four or five brothers. So the brother who was appointed to clean the toilets never came. Who was to clean the toilets? <coughs> Maybe.

ದೇವರು ಹೇಳಿದ್ರು ನನ್ನ ಮನೆಯೇ ನಿನ್ನ ಮನೆ ಡೋಂಟ್ ಥಿಂಕ್ ದಿಸ್ ಇಸ್ ದಿಸ್ ಚರ್ಚ್ ಬಿಲ್ಡಿಂಗ್ ಇಸ್ ಯೋರ್ ಹೌಸ್ ಈ ಒಂದು ಕಟ್ಟಡ ನಿನ್ನ ಮನೆ ಅಂತ ಅನ್ಕೊಂಡ್ಬೇಡ ಡಿ ವೇಟ್ ಫಾರ್ ಸಂಬಡಿ ಎಲ್ಸ್ ಟು ಕಮ್ ಅಂಡ್ ಕ್ಲೀನ್ ದ ಟಾಯ್ಲೆಟ್ ಇನ್ ಯೋರ್ ಹೌಸ್ ನಿನ್ನ ಮನೆಯಲ್ಲಿ ಇತರರು ಬಂದು ಆ ಒಂದು ಶುದ್ಧಿ ಮಾಡಬೇಕು ಅಂತ ಅನ್ಕೊಂಡೆ ಆರ್ ವೇಟಿಂಗ್ ಫಾರ್ ಸಮ್ ಬ್ರದರ್ ಟು ಕಮ್ ಅಂಡ್ ಕ್ಲೀನ್ ದಿ ಟಾಯ್ಲೆಟ್ ಇನ್ ಯುವರ್ ಹೌಸ್ ಯಾವುದೋ ಒಬ್ಬ ಸಹೋದರ ಬಂದು ನಿನ್ನ ಮನೆಯಲ್ಲಿ ಆ ಟಾಯ್ಲೆಟ್ ಕ್ಲೀನ್ ಮಾಡಬೇಕು ಅಂತ ಬಯಸ್ತಿಯಾ ಯು ಅಂಡ್ ಯುವರ್ ವೈಫ್ ಕ್ಲೀನ್ ಇಟ್ ಯುವರ್ ಸೆಲ್ಫ್ ನೀನು ನಿನ್ನ ಹೆಂಡತಿ ಶುದ್ಧಿ ಕಟ್ಸ್ತಿರಲ್ಲ ದಿಸ್ ಇಸ್ ಯುವರ್ ಹೌಸ್ ಇದು ಕೂಡ ನಿನ್ನ ಮನೆ ಅಲ್ವಾ ಗೋ ಅಂಡ್ ಕ್ಲೀನ್ ದಿ ಟಾಯ್ಲೆಟ್ ಓ ಹೋಗಿ ಆ ಟಾಯ್ಲೆಟ್ ಗಳನ್ನ ಶುದ್ಧಿ ಮಾಡಿ ಐ ಗಾಟ್ ಸಮ್ ಲೈಟ್ ದಟ್ ಡೇ ಅವತ್ತು ನನಗೆ ಒಂದು ಬೆಳಕು ಯು ನೋ ಹೌ ಪೀಪಲ್ ಸೇ ಐ ಗಾಟ್ ರೆವಲ್ಯೂಷನ್ ಆನ್ ದಿ ಬೈಬಲ್ ದೇವರ ವಾಕ್ಯದಲ್ಲಿ ನನಗೆ ಪ್ರಕಟಣೆ ಸಿಕ್ತು ಅಂತ ಹೇಳ್ತಾರಲ್ಲ ಐ ಗಾಟ್ ರೆವಲ್ಯೂಷನ್ ನನಗೂ ಆ ಪ್ರಕಟಣೆ ಗಾಡ್ಸ್ ಹೌಸ್ ಇಸ್ ಮೈ ಹೌಸ್ ದೇವರ ಮನೆಯೇ ನನ್ನ ಮನೆ ಸೊ ಐ ವೆಂಟ್ ಅಂಡ್ ಕ್ಲೀನ್ ದ ಟಾಯ್ಲೆಟ್ ನಾನು ಹೋಗಿ ಆ ಟಾಯ್ಲೆಟ್ ಗಳನ್ನ ಶುದ್ಧಿ ಮಾಡಿದೆ ಮೋರ್ ದೆನ್ ಒನ್ಸ್ ಒಂದಕ್ಕಿಂತ ಹೆಚ್ಚು ಸಲ ಅಂಡ್ ಐ ಲರ್ನ್ ಸಮಥಿಂಗ್ ದಟ್ ದೇ ಹ್ಯಾವ್ ನೆವರ್ ಫಾರ್ ನಾನು ಏನು ಕಲಿತೆ ಅವತ್ತು ಅದನ್ನು ಇವತ್ತಿನವರೆಗೂ ಗಾಡ್ಸ್ ಹೌಸ್ ಇಸ್ ಮೈ ಹೌಸ್ ದೇವರ ಮನೆಯೇ ನನ್ನ ಮನೆ ಗಾಡ್ಸ್ ಪೀಪಲ್ ಆರ್ ಮೈ ಪೀಪಲ್ ದೇವರ ಜನರೇ ನನ್ನ ಜನರು ದೇ ಆರ್ ಕ್ಲೋಸರ್ ಟು ಮೀ ದೆನ್ ಮೈ ಫ್ಯಾಮಿಲಿ ಮೆಂಬರ್ಸ್ ನಮ್ಮ ಬಂಧುಗಳು ಬಾಂಧವರುಗಳಿಗಿಂತ ನನ್ನ ಸಭೆಯ ಸಹೋದರ ಸಹೋದರಿಯರು ಹತ್ತಿರದವರು ಐ ಮಸ್ಟ್ ಡರ್ಟಿ ಜಾಬ್ ಫಾರ್ ದ್ ಅವರಿಗಾಗಿ ಎಂತ ಕೀಳಾದ ಕಾರ್ಯಗಳನ್ನಾದರೂ ನಾನು ಮಾಡಲು ತಯಾರಿರಬೇಕು

Shifting your house to some small little in house. Inon to bada vidha be kudha mane badalai istai. So I went there and got down on the floor and scrubbed the floor myself. nane hoga gaya or mane ennall a. That. That's not a great thing. Ado dotta vishya alla. What is it compared to Jesus doing it? Ado Jesus Swami maari dinna whole sinor thore nau so we have got so many wrong ideas in Christianity. Christatwa delli namoge tappa da. Just like this collecting of money. all this wrong idea that you become bigger and bigger and bigger and bigger in Christianity. That is another thing we have corrected in CFC. I say in CFC we tell the leaders CFC. to become smaller and smaller and go down, down, down. So CFC in ಆ ಒಂದು ನಾಯಕರಿಗೆ ನಾವು ಇನ್ನು ಕೆಳಗಡೆ ಹೋಗ್ಬೇಕು ಇನ್ನು ಬಟ್ ಸ್ಲೇವ್ ಇಸ್ ನಾಟ್ ಲೋವೆಸ್ಟ್ ಆ ಒಂದು ದಾಸನೇ ಕೀಳಾದವನಲ್ಲ ಇನ್ ಫಸ್ಟ್ ಸೆಂಚುರಿ ಮೊದಲನೇ ಶತಮಾನದಲ್ಲಿ ದ ರೋಮನ್ಸ್ ಟ್ರೀಟೆಡ್ ವರ್ಸ್ಟ್ ಕ್ರಿಮಿನಲ್ಸ್ ವರ್ಸ್ ದನ್ ಸ್ಲೇವ್ಸ್ ದಾಸರಿಗಿಂತ ಬಹಳ ಕೀಳಾಗಿ ನೋಡಿದವರು ಒಬ್ಬ ಅಪರಾಧಿಗಳಿದ್ರು ದೇ ಸ್ಲೇವ್ಸ್ ದೇ ವುಡ್ ಗಿವ್ ಸಮ್ ಫುಡ್ ಅಂಡ್ ಕ್ಲೋದಿಂಗ್ ಅಂಡ್ ಅ ಪ್ಲೇಸ್ ಟು ಸ್ಟೇ ಈ ಒಂದು ದಾಸರಿಗೆ ಅವ್ರಿಗೊಂದು ಸ್ವಲ್ಪ ಊಟ ಮತ್ತು ಇರಲಿಕ್ಕೆ ಒಂದು ಕ್ರಿಮಿನಲ್ಸ್ ಕ್ರೂಸಿಫೈ ಅದಕ್ಕಿಂತ ಬಹಳ ಕೀಳಾದ ಅಪರಾಧಿಗಳನ್ನ ಅವರು ಶಿಲುಬೆ ಮೇಲೆ ಕ್ರಿಮಿನಲ್ ವಾಸ್ ಈವನ್ ಲೋವರ್ ದನ್ ದ ಸ್ಲೇವ್ ಆ ಒಂದು ಅಪರಾಧಿಯನ್ನೋನು ಅಪರಾಧಿಯನ್ನು ದಾಸನಿಗಿಂತ ಕೀಳಾದವನು ಹಾಕೋದಿಲ್ಲ ಆದ್ರೆ ದ ದರ್ಡ್ ಸ್ಟೆಪ್ ಅದು ಒಂದು ಮೂರನೆಯ ಸ್ಥರ ಹ್ಯೂಮಾಲಿಟಿ ಗಾಡ್ ಬಿಕಮಿಂಗ್ ಮ್ಯಾನ್ ದೀನರಾಗಿ ದೇವರು ಒಬ್ಬ ಮನುಷ್ಯನಾಗೋದು ಹ್ಯುಮಾಲಿಟಿ ಮ್ಯಾನ್ ಬಿಕಮಿಂಗ್ ಅ ಸ್ಲೇವ್ ಮನುಷ್ಯ ದಾಸನಾಗೋದು ಅಂಡ್ ಡೌನ್ ಟು ದ ಬಾಟಮ್ ಬಿಂಗ್ ಟ್ರೀಟೆಡ್ ಲೈಕ್ ಅ ಕ್ರಿಮಿನಲ್ ಈವೆನ್ ದಾಟ್ ಅ ಕ್ರಿಮಿನಲ್

ಮರಣವನ್ನು ವನ್ನು ಅಂದರೆ ಶಿಲುಬೆಯ ಮರಣವನ್ನಾದರೂ ವಾಸ್ ಇದೇನಾದ್ರೂ ದೋಸ್ ಆರ್ ದಿ 3 ಸೀಕ್ರೆಟ್ಸ್ ಆಫ್ ದಿ ಕ್ರಿಶ್ಚಿಯನ್ ಲೈಫ್ ಹ್ಯೂಮിലിಟಿ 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 ಅದೇ ಮೂರು ರಹಸ್ಯಗಳು ಕ್ರಿಸ್ತಿಯ ಜೀವಿತಕ್ಕೆ ದೀನತೆ ದೀನತೆ ಇವನ್ ವಾಶಿಂಗ್ ದಿ ಫೀಟ್ ವಾಸ್ ನಾಟ್ ದಟ್ ವಾಸ್ ಅ ಜಾಬ್ ಆಫ್ ಅ ಸ್ಲೇವ್ ಇನ್ನೊಬ್ಬರ ಕಾಲು ತೊಳೆಯೋದು ಒಬ್ಬ ದಾಸನ ಕೆಲಸ ಅದು ಬಟ್ ಆಫ್ಟರ್ ದಟ್ ಹಿ ವೆಂಟ್ ಟು ದಿ ಕ್ರಾಸ್ ಇವನ್ ಇವನ್ ಲೋər ದನ್ ದಟ್ ಅದಕ್ಕಿಂತ ಕೀಳ ಸ್ಥಳಕ್ಕೆ ಹೋಗೋನು ಯೇಸು ಸ್ವಾಮಿ ಶಿಲುಬೆಗೆ ಹೋಗೋನು ಟು ಬಿ ಟ್ರೀಟೆಡ್ ಲೈಕ್ ಅ ಕ್ರಿಮಿನಲ್ ಅವನು ಅಪರಾಧಿ ಎಂದು ಎಣಿಸಲ್ಪಟ್ಟ ಟು ಬಿ ಟೇಕನ್ ಟು ಅ ಕೋರ್ಟ್ ಅಂಡ್ ಫಾಲ್ಸ್ಲಿ ಅಕ್ಯೂಸ್ ಸುಳ್ಳಾಗಿ ಅವನನ್ನು ಅಪವಾದ ಹಾಕಿ ಅವನನ್ನ ನ್ಯಾಯ ತೀರ್ಮಾನಕ್ಕೆ ತೆಗೆದುಕೊಂಡು